ಎಲ್ಲ ಧರ್ಮದ ಎಲ್ಲ ಅಭಿಮಾನಿಗಳಿಗೆ
ಏನ್ ಹೇಳೋದ್ರಿಪ್ಪ?
ಎರಡನೇ ಸಂದಿನ ನಮಸ್ಕಾರಗಳನ್ನು ಹೇಳಿ
ಹೇಳಿ ಹೇಳಿ
ಹೇಳಿರ್ತಕ್ಕಂಥ ಎಲ್ಲ ಧರ್ಮದ ಎಲ್ಲ ಅಭಿಮಾನಿಗಳಿಗೆ
ಏನ್ ಹೇಳ್ಬೇಕಂದ್ರಿಪ್ಪ?
ಎರಡನೆಯ ಸಂದಿನ ನಮಸ್ಕಾರಗಳನ್ನು ಹೇಳಿ
ಹೇಳಿ ಹೇಳಿ
ಅದಕ್ಕೆ ಜ್ಞಾನಿಗಳಾಗಿರ್ತಕ್ಕಂಥವ್ರನ್ನ ಮಾತು ಹೇಳ್ತಮ್ಮ.
ಏನ್ ಹೇಳ್ತಾರಿಪ್ಪ ಜ್ಞಾನಿಗಳು ಮಾತಿನಲ್ಲಿ ಮಾತಾ?
ಅವ್ರು ಏನು ಹೇಳಿದ್ರಂದ್ರ,
ಹಾ ಹಾ
ಎಳ್ಳಿಲ್ಲದ ಗಾಣದಲ್ಲಿ ಎಣ್ಣೆಯಂತೆ,
ಎಳ್ಳಿಲ್ಲದ ಗಾಣದಲ್ಲಿ ಎಣ್ಣೆ ಉಂಟೆ.
ಗೊಳ್ಳ ಕುಟ್ಟಿದೊಡೆಯ ಭತ್ತವಂತೆ,
ಹೌದಾ?
ಕಳ್ಳರು ಸುಳದಾಡುವ ದಾರಿಯಲ್ಲಿ
ಏನಿರುದಿಲ್ರಿಪ್ಪ.
ಸಂಪಾದನೆ ಉಳಿಯುವುದಂತೆ, ಹೊತ್ತ ತೋರಿ ಕೈ ಹೊತ್ತಾದಂತೆ ರಾಮನಾಥ ರಾಮನಾಥ ಅಂದ್ರು.
ಹೌದ್ ಹೌದಾ? ಹಾ ಹಾ ಏನ್ರಿ ಗುರುಗಳ ಈ ಮಾತಿನ ತಾತ್ಪರ್ಯ
ಈ ಮಾತಿನ ತಾತ್ಪರ್ಯ ಇಷ್ಟೇ ಅದ,
ಏನ್ರಿಪ್ಪ?
ಎಳ್ಳ ಇಲ್ಲಾರನೆ
ಚಂತನ ಬರೇ ಕಾರ್ಯಗಾಣ ತಿರುಗಾಡ್ಸ್ತೇವಂದ್ರ ಹೊಡೆದೇವಂದ್ರ ಎಣ್ಣೆ ಬರಂಗಿಲ್ಲ,
ಕಾಣಿಯಾಗ ನೀ ತಿರುಗಾಡ್ರಿ ಅಂದ್ರ
ಎಣ್ಣೆ ಬರೋದಿಲ್ರಿಪ್ಪ, ಎಳ್ಳನೆ ಇಲ್ಲ ಅಲ್ಲಿ.
ಎಳ್ಳನೆ ಇಲ್ಲಂದ್ರ ಎಣ್ಣೆ ಸಿಗಂಗಿಲ್ಲ ಅಂದವ.
ಹೌದಾ?
ಗೊಳ್ಳ ಕುಟ್ಟಿದಡಿಯ ಭತ್ತ ಉಂಟೆ,
ಭತ್ತ ಕುಟ್ಟಿದ್ರೆ ಅಕ್ಕಿ ಸಿಗಬಹುದು, ಕರೆ ಗೊಳ್ಳ ಕುಟ್ಟಿದ್ರೆ ಭತ್ತ ಸಿಗುದಿಲ್ಲ.
ಕಳ್ಳರು ಸುಳದಾಡುವ ದಾರಿಯಲ್ಲಿ
ಏನು ಸಿಗುದಿಲ್ಲ?
ಸಂಪಾದನೆ, ಜ್ಞಾನ, ತಿಳುವಳಿಕೆ
ಗಳಿಕೆ ಆಗುದಿಲ್ಲ, ಗಳಿಕೆ.
ಇವು ಯಾವ ಸಿಗಂಗಿಲ್ಲ ಅಂದವ.
ಹೌದು.
ಜ್ಞಾನ, ತಿಳುವಳಿಕೆ, ಅನುಭವ
ಸಿಗಬೇಕಾಗಿತ್ತಂದ್ರೆ ಏನ್ ಮಾಡ್ಬೇಕ್ರಿಪ್ಪ?
ಸ್ತೋತ್ರಿಯ ಬ್ರಹ್ಮನಿಷ್ಠ ಸದ್ಗುರುವಿನ ಸಂಘ,
ಏನೋ ತಿಳಿದವ್ರು ಒಡನಾಟ,
ತಿಳಿದವರ ಸಂಘವನ್ನೇ ನೀ ಮಾಡ್ರಿ ಅಂದ್ರ ಅಲ್ಲಿ ಅನುಭವದ ಅಮೃತದ ಅಡಿಗೆ ಸಿಗುತ್ತದ ಅಂದವ.
ಹಾ ಹೌದು.
ಅದಕ್ಕ ಬಬಲಾರಿ ಮುತ್ತವ್ರು ಅವಾಗ ಹೇಳ್ಯಾರ.
ಏನು ಬಬಲಾದಿ ಮುತ್ತೆ ಅವ್ರು ಏನ್ ಹೇಳಿ ಹಿಂದಕ್ಕ?
ಹಿಂದಕ್ಕೆ ಏನ್ ಹೇಳಿದಂದ್ರ, ಮುಂದ ಕಲಿಯುಗದೊಳಗ
ಹಾ ಏನು ನಡೀತದ ಮುಂದೆ ಕಲಿಯುಗದಾಗ?
ಹಾಲ ಹೊತ್ತು ಮಾರ್ತೈತಿ, ಮತ್ತೆ ದಾರು ಮಾತ್ರ ಕುತ್ತಲ್ಲೇ ಮಾತ್ರ ಅಂತ ಹೇಳ್ತಾವ್ರು.
ಹಾ ಏನು ಹಾಲು ಹೊತ್ತು ಮಾರ್ತೈತಿ, ದಾರು ಕುತ್ತಲ್ಲೇ ಮಾರ್ತಾರೆ. ಹೆಂಗ್ರಿಪ್ಪ?
ಹೆಂಗಂದ್ರ ಬಾಗೇವಾಡಿ ಪಟ್ಟಣದೊಳಗ ನಸಿನ್ಯಾಗ 5 ಗಂಟೆ ಆಯ್ತಂದ್ರ
ಹಾ ಹಾ ಹಾಲು ಮಾರವ್ ಮನಿ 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 ಹಾಕ್ತಾನ. ಆದ್ರೂ ಹಾಲು ಮಾರವ್ ಕೇಳ್ತಾರ,
ಹಾಲು ಮಾರೋಗ ಏನು ಕೇಳ್ತಾರ, ಹಾಲು ಬಹಳ ತಿಳಿಯದವು,
ನೀರು ಬಾಳ ಕುಡ್ಸಂಗ್ ಕಾಣ್ತಿತ್ತಮ್ಮ ಅಂತಾರ ಹಾಲಿನ ಮಾರವ್.
ಹೌದಿಲ್ಲ?
ಹೌದು.
ಆ ದಾರು ಮಾರವನ ಬಸ್ ಸ್ಟ್ಯಾಂಡ್ ಬಿಟ್ಟಿಗೆ ಹಳ್ಳ ಹಚ್ಚಕ್ ಹೋಗಿರ್ತಾರ ಎಲ್ಲ.
ಊರ್ ಅಲ್ಲಿ ತಾನ ಹೋಗಿ ನೀರ್ ಹಾಕೊಂಡೆ.
ಕುಡಿತಾರ.
ಹೌದು,
ಯಾಕಂದ್ರೆ ದಾರು ಎಲ್ಲಿರ್ತೈತಿ ಅಲ್ಲಿ ನಾವೆಲ್ಲ ಮನುಷ್ಯರು ಹೋಗ್ತಾರಿ, ಹಾಲಿದ್ದಲ್ಲಿ ಯಾರು ಬರಂಗಿಲ್ಲ.
ಏನಿರ್ತದ್ರಿಪ್ಪ? ಹೌದು, ಬರುದಿಲ್ಲ ಬರುದಿಲ್ಲ.
ಅದಕ್ಕೆ ಹೇಳೋರ್ ಹಿಂದ ಇಲ್ಲೆಲ್ಲ ಹಿರಿಯರು ಕೂತಾರ ನೋಡ್ರಿ.
ಆ ನಡೀತೇವೆ ಅದರಲ್ಲೇ ಹಿರಿಯರು.
ಅನುಭವಿಗಳೇನ ಹಿರಿಯರು ಕೂತಾರ ಪಟಗಾರರು, ಅವರಿಗೆ ಒಂದು 100 ವರ್ಷ ಅವಶ್ಯ ಇತ್ತು.
ಹೌದು, ಏನೋ ಹಿರಿಯರಿಗೆ 100 ವರ್ಷ ಅವಶ್ಯವನ್ನು ಕೊಟ್ಟಿದ್ದ ದೇವ್ರ.
ಹೆಂಗ ಕೊಟ್ಟಿದ್ದ?
ಹೆಂಗ್ರಿಪ್ಪ?
10 ವರ್ಷಕ್ಕೆ ಹಕ್ಕಿ, 20 ವರ್ಷಕ್ಕೆ ಮೆಕ್ಕಿ, 30 ವರ್ಷಕ್ಕೆ ಮುರುಕ,
40 ವರ್ಷಕ್ಕೆ ನಾಚಿಗೆ, 50 ವರ್ಷಕ್ಕೆ ಅರುವ,
60 ವರ್ಷಕ್ಕೆ ಮರು, 70 ವರ್ಷಕ್ಕೆ ಕಾಗಿ,
80 ವರ್ಷಕ್ಕೆ ಕೂಗಿ,
90 ವರ್ಷಕ್ಕೆ ನಡಬಾಗಿ
ಒಂದು 100 ವರ್ಷಕ್ಕೆ
ಹೊತ್ತುಕೊಂಡು ಹೋಗಿ ಅಂತ ಒಂದು 100 ವರ್ಷ ಇತ್ರಿ.
ಕೊಬ್ಬರಿ ತಿಂತಿದ್ರ ಅಂದ್ರೆ ಅವರು.
ಅವರೆಲ್ಲ ಕೊಬ್ಬರಿ ತಿಂತಿರ ಮಗನ, ನೀ ಎಲ್ಲ ಕುರ್ಕುರ್ ತಿಂದು ಮಕ್ಬಿಟ್ಟಿರಲ್ಲ ಎಲ್ಲ.
ಅದೇ ಕಸುವೇ ಕಸು ನಮಗ.
ಹಾ, ಅದಕ್ಕ ನಾವು ಎಂತ ಆಹಾರಗಳನ್ನ ತಿಂತೀವಲ್ಲ
ಹಾ ಹಾ, ಅದರ ಮ್ಯಾಗೆ ನಮ್ಮ ಗುಣ ಅಂತಲೇ ನಮ್ಮ ಶರೀರ.
ಅಂತದೇ ಬುದ್ಧಿ ಬರ್ತೈತಿ ನಮಗ.
ಹೌದು ಹೌದು.
ನೋಡ್ರಿ, ಎಲ್ಲ ನಾವೆಲ್ಲ ಜವಾರಿ ಮಂದಿ ಗತಿ ನಾವು ಬಳಕಂಗಿಲ್ರಿ.
ಏನೇನು ಬದುಕಲ್ರಿಪ್ಪ, ಹಿಂದಕಿನ ಹಿರಿಯರ ಬದುಕಲ್ಲ ನಾವು.
ನಮ್ದು ಅರ್ಧ ಹೋಗಿ ಅರ್ಧನೇ ಹೋದದ.
ಹಾಫ್ ಸೆಂಚುರಿ ಅರ್ಧ
10 ವರ್ಷಕ್ಕೆ ಸೂಪರ್,
ಏನೋ ನಮ್ಮದು
20 ವರ್ಷಕ್ಕೆ ಪವರ್,
ಪವರ್ ಪವರ್.
30 ವರ್ಷಕ್ಕೆ ಬೇಜಾರ, 40 ವರ್ಷಕ್ಕೆ ಸುಗರ್, 50 ವರ್ಷಕ್ಕೆ ಢಮರ.
ಹೌದು, ಅರ್ಧನೇ ಅರ್ಧ.
ನೋಡ್ರಿ, ನಾನ ಸಣ್ಣವರಿದ್ದಾಗ ಪ್ರಾಣಿಗಳ ಮನೆಗೆ ಹೋದೇವಂದ್ರೆ ಬೆಲ್ಲ ಚಾ ಮಾಡಿದ್ರು ಹೋಗ್ತಿದ್ರು.
ಏನಾಗ್ತಿತ್ತು?
ಇನ್ನೊಬ್ರ ಮನ್ಯಾಗ ಸಕ್ಕರೆ ತಗೊಳಕ್ ಹಾಕಿದ್ದಂಗಿಲ್ಲ, ಬೆಲ್ಲ ಚಾ ಮಾಡ್ತಾ ಹೋಗ್ತೀರಿ ಹಿಂದ.
ಈಗ ಬೆಲ್ಲ ಚಾನೆ ಸಕ್ಕರೆ ಚಾಕಿನ ತುಟ್ಟಿ ಹುಡುಕ್ಯಾರಿ ಕುಡಿದದನ್ನ.
ನೋಡ್ರಿ, ಬೆಲ್ಲ ಚಾಟ್ಗಿಂದ ಒಬ್ರು ಅಂಗಡಿ ಮೇಲೆ ತೆಗೆದಾರ.
ಹಾ
ಅಂದ್ರ ಎಲ್ಲಾರು ಏನಾಗ್ಯದ, ತಿನ್ನುವಂತ ಆಹಾರಗಳ ಕೆಟ್ಟು.
ಹಾ ಹಾ, ಕೆಟ್ಟ ಕೆಟ್ಟ ನಾವು ಕೆಟ್ಟ ಹೋಗ್ಯಾವಿ.
ಅದಕ್ಕೆ ನಾವು ಪದ ಮಾಡಿ ನೋಡಿಲ್ಲ.
ಏನತ್ರಿಪ್ಪ?
ಏನ್ ಮಾಡಿದೇವಿ?
ಏನತ್ತ?
ದಾರಿಗೊಂದು ಆಗುತ್ತಾವ ಮರ್ತಾರೋ ಹೆರಿ ತುಪ್ಪ ಕರಿಗಡುವ.
ಆ
ದಾರಿಗೊಂದು ಆಗುತ್ತಾವ ಮರ್ತಾರೋ ಹೆರಿ ತುಪ್ಪ ಕರಿಗಡುವ. ದಾಬಾದಾಗ ಹೋಗಿ ದಾರು ಕುಡದಯರು
ಹೋಗಿ ದಾರು ಕೂಡಲು ಇವರು.
ಆಗಿ ನಿಂತವು ದಾಬ. ದಾರಿಗೊಂದು ಅದು ದಾಬ ಮರ್ತಾರೋ ಹೆರಿ ತುಪ್ಪ ಕರಿಗಡುವ. ದಾರಿಗೊಂದು ಅದು ದಾಬ ಮರ್ತಾರೋ ಹೆರಿ ತುಪ್ಪ ಕರಿಗಡುವ. ಮಗನ ಕರಿಗಡುವ ಎರ್ತುಪ್ಪ ತಿಂದು ನಸಿನಾಗ 5 ಗಂಟೆ ಕೆದ್ದು
ಯಾಕ್ರಪ್ಪ? ಹಾ ಹಾ, ತಣ್ಣೀರು ಜಳಕ ಮಾಡಿ ಹಿರಿಯರು
ಬಾಗೇವಾಡಿ ದಂಡಿಗೆ ನಿಂತು ಬಂದು ಸದ್ದು ಹೊಡೆದ ಮಗನ ಕಟ್ಟಿದ ಮನೆಯೆಲ್ಲ ದಡ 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 ಬೀತಿದತ್ತವಾಗ.
ಏನಾಕಿದ್ರಿಪ್ಪ? ನಾವು ಸಡ್ ಹೊಡಿಬೇಕತ್ತೇವ್ರಿ, ನಮ್ ಗುರಿ ತಪ್ಪಕತ್ತವಲ್ರಿ, ನೀವೆಲ್ಲ ಹತ್ತೀರಿ.
ಹಾ, ಅದಕ್ಕೆ ಯಾಕಂದ್ರೆ ನಿಮ್ಮ ಮನೆ ತಾಕತ್ತಿಲ್ಲ.
ಇಲ್ಲ ಇಲ್ರಿಪ್ಪ,
ಅದಕ್ಕೆ ನಾವು ತಿನ್ನುವಂತ ಆಹಾರವಾಗಿ ಅಂತದು
ಎಂತದೂ ಶಕ್ತಿ ಉಳಿದಿಲ್ಲ.
ಉಳಿದಿಲ್ಲ.
ಹೌದು,
ಆದ್ರೂ ಕೂಡ ಈ ಬಾಗೇವಾಡಿ ಊರೊಳಗ
ಆ ವರದಾನೇಶ್ವರಿ ಲಕ್ಷ್ಮೀ ದೇವಿಯ ಕೋಟಿ ಲಕ್ಷ್ಮೀ ದೇವಿಯ ಜಾತ್ರೆ ಸನ್ನಿಧಾನದಲ್ಲಿ
ಎರಡು ಮ್ಯಾಳಗಳನ್ನು ಕಳ್ಸ್ಯಾರ.
ಕರೆಸಿ.
ಯಾಕಂದ್ರ ಸುಮಿತ್ರ ಬಾಯಿ ಬಹಳ ಮಾರ್ಮಿಕವಾಗಿ
ಆಹಾ, ಮಾತಾಡಿ ಮಾತಾಡಿ ಎಲ್ಲಿ ತಂದಿಟ್ಟ ವಿಷಯ?
ನಿನ್ನೆ ಸಂಜೆನಾಗ 21 ಪಾರ್ಕ್ ಯಾವ್ದಿದ್ದು?
ಎಲ್ಲಿ? ಗೋಕಾಕ ತಾಲೂಕಿನ ದಂಡಾಪುರ ಗ್ರಾಮದಾಗ
ದಂಡಾಪುರ ಗ್ರಾಮದಾಗ ಲಕ್ಷ್ಮಣ ಸರ್ 1 ಕೋಟಿ ಕೊಟ್ಟು ಮನಿ ಕಟ್ಟಿ,
ಕೋಟಿ ಕೊಟ್ಟು ಮನಿ ಕಟ್ಟಿ 50 ಲಕ್ಷ ಬರ ಫಂಕ್ಷನ್ಗೆ ಹಾಳು ಮಾಡ್ಯಾರ.
21 ಪಾರ್ಕಿ ಉಂಟು.
11 ಮಂದಿ MLAಗಳನ್ನು ಕೂಡಿಸಿ
ಅವರೆಲ್ಲ ಜಾತ್ರೆ ಮಾಡಿ ಅವತಾರ ಕರಿಮೇಶ ಮಾಸ್ತರ್ಗ ನಮ್ಮ ಮತ್ತು ನಮಗ ಸುಮಿತ್ರಬಾಯಿಗೆ ದೊಡ್ಡ ಫಂಕ್ಷನ್ ಮಾಡಿ ನಿನ್ನೆ ರಾತ್ರಿ ಮತ್ತು ನಿನ್ನ ಹಗಲ ತಾಡಿ ನಾವಿಲ್ಲಿ ಬಂದೇವಿ.
ದೊಡ್ಡ ಫಂಕ್ಷನ್ ಮಾಡಿಸಿ ಹಾಡಿ ಹಾಡಿ. ಹೌದು,
ನಿನ್ನಿನ ಬಾಯಿ ಹಂಗೆ ಕರೆಯಲಿ ಅಲ್ಲಿ ಆಕೆ ಕಾಡುವಕ್ಕಿನ ನಿಯಮ ಅದ.
ಯಾಕ್ರಿಪ್ಪ? ಹಾ ಹಾ, ಹೆಂಗ್ರಿ?
ಯಾಕಂದ್ರೆ ಮನೆಯೊಳಗೆ ಹೆಣ್ಣು ಮಕ್ಳು ಇರ್ತಾರೆ ನೋಡ್ರಿ,
ಏನ್ ಹೆಂಗ್ ಕಾಡ್ತಾರಿಪ್ಪ
ಅವ್ರು ಸಣ್ಣವರಿದ್ದಾಗ 18 ವರ್ಷ ತಾಯಿ ತಂದೆ ಕಾಡೋರಿ ಅವರು,
ಅವ್ರು? ಅಲ್ಲಿ ಗರ್ರು ಗುರ್ರು ಗರ್ರು ಗುರ್ರು ಅಲ್ಲಿ ಅದೇ.
ಅಲ್ಲಿನೂ ಕಾಡೋರೆ. ಮತ್ತ 18 ವರ್ಷ ಆದ್ಮೇಲೆ ಗಂಡನ ಮನೆಗೆ ಬಂದ್ರೆ ಅಲ್ಲಿನೂ ಕೂಡ.
ಹಾ, ಗಾಂಡದೇವ್ರ ಅಂತ ಬಿಡ್ರಿ. ಈಗ ಗೌರ್ಮೆಂಟ್ ಫ್ರೀ ಮಾಡಿನಂತ ಹುಚ್ಚು ಮಾಡಿ ತೆಗೆದಾರ ಗಾಂಡದೇವ್ರ.
ಯಾಕಂದ್ರ ಬಾಯಿಗೆ ಒಂದು ಮಾತು ಕೇಳಿದವರು
ಏನ್ರಿಪ್ಪ?
ಏನ್ ಕೇಳ್ತಾರ ನೋಡ್ರಿ.
ಆ ಕಡೆ ಆ ಕಡೆ
ಹಂಗೆ ರೀ, ಪ್ರಸಾದ್ ಚಾಲೂ ಆಗೈತಿ ಅದಕ್ಕೆ.
ದಯವಿಟ್ಟು ಸುಮಿತ್ರ ಬಾಯಿ ಬಹಳ ಮಾರ್ಮಿಕವಾಗಿ ಮಾತಾಡಿ ಮಾತಾಡಿ
ಪ್ರಶ್ನೆ ಎಲ್ಲಿ ತಂದಿಟ್ರಿ ವಿಷಯ?
ಅವ್ರ ಹಿರಿಯರು ಹೇಳ ಯಾವುದೇ ಪ್ರಶ್ನೆಗಳನ್ನ ಮಾಡಿದ್ರ
ಏನತ್ತ? ಹಾ ಹಾ, ವಿಕೋಪಕ್ಕೆ ಹೋಗ್ಬಾರ್ದು, ವಿಘ್ನ ಬರಬಾರ್ದು ಜಾತ್ರೆ ಆಗ.
ಭಗವಂತ ಬಾಯಿ ಕೊಟ್ಟಾನಂದ್ರ
ಬಾಯಿ ಏನಾಗಬೇಕು?
ಬಾಯಿ ಬಂಗಾರ ಕಣಿ ಆಗಬೇಕು ಹೊರತಾಗಿ ಬಚ್ಚರ ಕುಣಿ ಆಗಲಾರ್ದಂಗ
ವಿಷಯ ಇವತ್ತು ನಡೀಲಿ ಚರ್ಚೆ ಅನ್ನುವಂತ ಮಾತು ಪರಸು ಅಣ್ಣ ಹೇಳ್ಯಾರ.
ಹೇಳ್ಯಾರ.
ಹೌದು,
ಬಾಯಿ ಬಂದು ಬಂದಕ್ಕೆ ನೀವು ಒಮ್ಮೆ ಬುಕ್ಕದಾಗೆ ಹೋಗ್ಬಿಟ್ಟಿರ್ರಿ.
ಯಾಕ್ರಿಪ್ಪ?
ನಾ 30 ವರ್ಷ ಬುಕ್ಕದ ಕಬ್ಬಿ ಕರ ಕಬ್ಬಿ ಕರ.
ಏನ್ ಮಾಡ ತಗೊಂಡ್ ಬಿಡ್ರಿ ಬುಕ್ಕ.
ಯಾಕಂದ್ರ ಕೊಲ್ಲಿ ಪಾಕಿ ಲಿಂಗದೊಳಗೆ REVANASIDDA ಹುಟ್ಟನ, ಬರಮದೇವರ ಸೂರ್ಯಮದೇವ ಹುಟ್ಟಿನ ಬೀರದೇವ್ರ ಹುಟ್ಟನ, ಅಮೃತಬಾಯಿ ತುಕ್ಕಾಪ್ರಾಯನ ಹುಟ್ಟಿನ ಮಹೇಂದ್ರ ಹುಟ್ಟನ, ಕೈಲಾಸ ಒಳಗೆ ಅಮೋಕ್ಷಿತ ಹುಟ್ಟನ ಅಂತ
ಹಾ, ಹುಟ್ಟದ. ಹೌದು ಹೌದು. ನಮ್ಮ ಹಿರಿಯರು ಎಲ್ಲಾ ಹಿರಿಯರು ನಾಗೂರ್ ಲಕ್ಷ್ಮಣ ಮಾಸ್ತರ, ಹವಿನಾಳ ಮುತ್ಯ,
ಹಳನೇ ಚಂದ್ರ ಮತ್ತೆ ಜೋರು ಚನ್ನಬಸಪ್ಪಗೌಡ ಕೊಂಕಣಿಗ ಎಲ್ಲಪ್ಪ ಮತ್ತೆ
ರೋಗಿ ಕಲ್ಲಪ್ಪ ಮುತ್ಯ, ಮಲ್ಮಿ ಮಧುವಣ್ಣ ಮುತ್ಯ, ಇಂಗ್ಲೇಶ್ವರ ಅವರು, ನಾಗೂರ್ ಅವರು ಎಲ್ಲಾರು ಹಿಂಗೆ ಹಾಡ್ಯಾರ.
ಹಿಂಗೆ ಹೇಳ್ಕೊತ ಬಂದಾಗ ಆಗ ನಮ್ಮಂತರ ಅರಮರ ಸಾರಿ ಕಲ್ತಾರ ನೋಡ್ರಿ.
ಹೌದು, ಪುಸ್ತಕದ ಮ್ಯಾಲ
ಹೊಸಾಗಿನ ಏನು ಮಾಡ್ಯಾರಂದ್ರ
ಬಂದ್ ಬಂದು ಕೂಡ ಇಂಥದ ಪ್ರಶ್ನೆ ಕೇಳಿದ ಪುಸ್ತಕ
ಅವರು ಒಂದು ಬುಕ್ಕ ಮಾಡ್ಕೋತಾರೆ, ತಾಯಿ ಸ್ವಂತ ಬುಕ್ಕ.
ಅದನ್ನೇ ಪ್ರಿಂಟ್
ಆದ್ರೆ ಯಾರ ಬಳಿ ಇಡಂಗಿಲ್ಲ, ತಮ್ಮ ಬಳಿ ಇಟ್ಕೋತಾರೆ ಅವರು.
ತೋರಿಸ್ಕೊಂಡು ತಮ್ಮ ಮನೆ.
ಅಮೋಘ ಸೀತ ಕೈಲಾಸ ಹುಟ್ಟ್ಯಾನಂತ ನಾವೇನು ಅವ್ರ ತಾಯಿ ತಂದೆ ಹೇಳ್ತಾರ ಅವರು.
ಹೌದು ಹೌದು,
ಮತ್ತೆ REVANASIDDA ಕೊಲ್ಲಿ ಬಾಗಿನಾಗ ಲಿಂಗದಾಗ ಹುಡ್ತೇವಂದ್ರ
ಅದಕ್ಕೆ ಬೇರೆನೇ ಉತ್ತರ ಹೇಳ್ತಾರ.
REVANASIDDA ತಾಯಿ ತಂದೆ ಹೇಳ್ತಾರೆ ಅವರು.
ಹೌದು.
ಇನ್ನೇನವ್ರು ಕುಂದ್ರ ನಿಂದ್ರಬಾರ್ದಂತ ಹಾಕಿದ್ರೆ ನೀವು ಅದನ್ನ.
ಇದು ವಾಜ್ ಭಾಳ ಆಗ್ತದ, ಮನುಷ್ಯ ಅವ್ರ ಕಟ್ರಿಗೆ ಹಾಕೊಂಡು ಕೊಲೆಗೆ ಬಿದ್ದಂಗ ಆಗಿತ್ತದು.
ನಿನ್ನ ಮ್ಯಾಗ ಒಂದೊಂದು 10 ಕಿಲೋ ಕೊಳ್ಳ ಹಾಕೊಂಡು ಒಂದ್ ಸ್ವಲ್ಪ ರೂಢ ಇರಿ ತ್ವಾಟ.
ಇರ್ಲಿ, ಯಾಕಂದ್ರ ಬಹಳ ಅಭಿಮಾನದಿಂದ ನಾವೆಲ್ಲ ಜಗತ್ತಲ್ಲಿ ಬೆಳಿಬೇಕಾದ್ರೆ ಅಭಿಮಾನಿಗಳೇ ಕಾರಣರಿ.
ಹಾ ಹಾ ಹೌದು.
ಡಾಕ್ಟರ್ ರಾಜ್ಕುಮಾರ್ ಅವಾಗ ಹೇಳಿ ಹೋಗ್ಯಾನವ, ಅಭಿಮಾನಿಗಳೇ ನಮ್ಮ ದೇವರ.
ಏನತ್ರಿಪ್ಪ? ಹೌದು.
ನಾವೆಲ್ಲ ಕಲಾವಿದ ಜಗತ್ತೊಳಗೆ ನಾವೆಲ್ಲ ಇಲ್ಲಿ ಹಾರಕ್ ಬಂದೇವಂದ್ರ 15-20 ಸಾವಿರ ರೊಕ್ಕ ತಗೊಂಡ್ ಬಂದೇವ ನಾವು.
ಹಾ ಹೌದು,
ಆ ನೀ ಎಲ್ಲ ಬಂದಿಯಲ್ಲ, ನೀ ಎಲ್ಲ ಕೈನ ಖರ್ಚು ಮಾಡಿ ಕಲಾವಿದರಿಗೆ
ಬೆಂಬಲ ಕೊಡಲಾಕ.
ಬೆಂಬಲ ಕೊಡಬೇಕು. ನೀ ಎಲ್ಲ ನಮ್ಮಿಂದ ನಾವಂತ ತಿಳ್ಕೊಂಡು ಎಲ್ಲ 3 ರಾಜ್ಯ ಎಲ್ಲ ಹಳ್ಳಿಗಳನ್ನ ಅಡ್ಡಾಡಿದ್ದೇವಿ.
ಹೌದು,
ಅದಕ್ಕ ಈಗ ಪುಸ್ತಕದೊಳಗೆ ನಮ್ಮ ಬಾಯಿ ಒಂದು ಮಾತ
ಕೇಳ್ಯಾರಿಪ್ಪ, ಕೇಳ್ಯಾರ
ಎಲ್ಲ ತಾಯಿ ತಂದೆ ವಿಚಾರ ತಗೊಂಡ ಪ್ರಶ್ನೆ ಏನು ಕೇಳಕ್ಕೆ ಬಾಯಿ,
ಕೇಳ್ಯಾರ ಪ್ರಶ್ನೆ ಏನ್ರಿಪ್ಪ?
ಈಗ ನಾವು ಡೋಳಿಟ್ಟು ಬಡಿತೇವೆ,
ಅವರು ಡೊಳ್ಳಿಟ್ಟು ಬಡದಕ್ಕೆಂದ ಸ್ವಾಮಿ ನಮ್ಮ ದೇವರ ಬಂದ ನನಗೆ ಅಂತ ಹಾಡ್ತಾರ ಪದ್ಯಗಳನ್ನು
ಅವರು ಹಾಡ್ತಾರೆ, ನಾವು ಹಾಡಕತ್ತಿದ್ದೇವೆ, ಹೌದಿಲ್ಲ?
ಹಾಡತ್ತರ್ಲ. ಹೌದು,
ಅವರು ಡೋಲ ಬಾರಿಸಿ ಹಾಡ್ತಾರೆ,
ನಾವು ಡೊಳ್ಳು ಬಾರಿಸಿ ಹಾಡ್ತೇವೆ.
ಹೌದಿಲ್ಲ?
ಹೌದು,
ಅದ್ರಾಗ ಬಾಯಿ ಏನು ಕೇಳಂದ್ರ
ಈ ಡೊಳ್ಳಿಗೆ ಒಂದು ಹೆಸರು ಅದ,
ಡೊಳ್ಳಿಗೆ ಶಿವಸ್ಥಾನ ಅಂತಾರೆ, ಡೋಳ ಅಂತಾರೆ,
ವಡ್ಡಿವಾಲಗತ್ತಾರ, ಶಿವಸ್ಥಾನ ಅಂತಾರ.
ಹೌದಿಲ್ಲ? ಹೌದಿಲ್ಲ?
ಇದ್ರ
ಇವು ಎಲ್ಲ ಹತ್ತಾರ ಮಾಸ್ತರ, ಇವಕ್ಕೂ ಎಲ್ಲಾನೇ ಬಿಟ್ಟು ಇನ್ನೂ ಒಂದು ಹತ್ತಾರ.
ಹಾ ಆ ಹೆಸರು ಏನು?
ಬಾಯಿ ನನಗ ಮುರುಗೋಣ ಮತ್ತೆ ನಮ್ಮನ್ನ ಹಾಡಕ್ 36 ವರ್ಷ ಬಿಟ್ಟಾನಂದ್ರ ಯಾರಿಗೆ ಗುಳಿಗೆ ಕೊಟ್ಟು ಆರಾಮ ಮಾಡ್ಬೇಕು, ಯಾರಿಗೆ ನಾಡಿ ಆರಾಮ ಮಾಡ್ಬೇಕು, ಯಾರಿಗೆ ಆಪರೇಷನ್ ಮಾಡ್ಬೇಕು.
ಹಾ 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 ನಮ್ಮ ಗುಳಿಗೆ ದಕ್ಕಲ್ರಿ ಅವ್ರಿಗೆ.
ಬಾಯಿ ನೀ ಕೇಳುವಂತ ಮಾತು ಬರೀ, ನೀವು ಗುಳಿಗೆ ಕೊಡಂಗಿಲ್ಲ, ಬರೀ ನಾಡಿ ಆರಾಮ ಮಾಡಿಬಿಡ್ತೀನ.
ಹಾ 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 ಹಾಲು ಮತದ ಕುರುಬ ಜಾನಪದ ಇತಿಹಾಸ ಅನ್ನುವಂತ
ಹಾಲು ಮತದ ಕುರುಬ ಜನಾಂಗದ ಇತಿಹಾಸ
ಪುಸ್ತಕನ್ಯಾಗ
ಅನ್ನುವಂತ ಪುಸ್ತಕದಾಗ ಏನು ಬರ್ದಾರ? ದಿಂಡುಚಿ ಅಂತ ಬರ್ದಾರ.
ಡೊಳ್ಳಿಗೆ ಡುಂಡುಚಿ ಅಂತ ಹಚ್ಚಿದ್ರ ಹಿಂದಕ್ಕೆ ಬರದಾರದಲ್ಲ.
ಆ ಬುಕ್ನಾಗ ಬರ್ದಾರ. ಇಟ್ಟೆ ಕೇಳಿದಿ ಎಷ್ಟು ಕಡೆ ಅಟ್ಟೆ ತುರ್ಸೋಣ ಅಟ್ಟ.
ಹೌದು, ಹಳ್ಳಿಗೆ ಏನಂತ ಇನ್ನೊಂದು ಹೆಸರು ಅದ, ಡುಂಡುಚಿ ಅಂತ ಹಾಲ ಮತದ ಕುರುಬ ಜನ.
ಈಗ ಪುಸ್ತಕದಾಗ ಯಾಕೆ ಕೇಳಬಾರತ್ತೆ ಅಂದ್ರ, ನೀವು ಯೂಟ್ಯೂಬ್ನಾಗ ಅದು ಹೊರಗೆ ಬಿಟ್ರೆ ಹಸಿರು ಬಂದು ಬರ್ತದ್ರಿ ಅವ.
ಯಾಕ್ರಿಪ್ಪ? ಬರ್ತದಿಲ್ಲ.
ಇದು ಎಲ್ಲ ಕಂಪ್ಯೂಟರ್ ಐತಿ.
ಅವ್ರ ಕೈಯಾಗೆ ಲೋಕ ಐತಿ.
ಹಾ, ನಿಮ್ಮ ಕೈಯಾಗೆ ನೋಡ್ತಾರ.
ಹೌದು.
ಹಂಗೆ ಕೇಳಬೇಕಾಗಿಲ್ಲ, ನಾ ಕೇಳ್ತೀನಿ ನೋಡಿ ಬಾಯಿ ನಿಮಗೆ. ಹಂಗೆ ಕೇಳ, ನೀನ್ ತಾಕತ್ತಿತ್ತಂದ್ರ.
ಜ್ಞಾನ ಇತ್ತಪ್ಪ ಅಂತಂದ್ರೆ ಯಾವ ಪುಸ್ತಕನ
ನೀ ಯಾವ ಪುಸ್ತಕ ಹುಡುಕ್ಯಾರ ಬೇಡ, ಇಲ್ಲೇ ಹುಡುಕ್ಯಾರ, ಇಲ್ಲೇ ಸಿಗ್ತಾನೆ ನಿನಗೆ.
ಮಸ್ತಕನೇ ಹುಡುಕು.
ಹಂಗೆ ಕೇಳ್ಬೇಕ.
ಹೆಂಗ್ರಿಪ್ಪ?
ಕೇಳ್ರಿ ಬೇಡ್ರಿ.
ಹೇಳಬೇಕ್ರಲ್ಲ ರೊಕ್ಕ ಏನು?
ನನ್ನ ಬಾಯಿಗೆ ನಾವನ್ನ ಕೇಳೋದ ಏನೇ ಕೇಳೋದಂದ್ರ, ಶ್ರೀ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಹರಕೆ ಸಂಘ.
ಏನ್ರಿಪ್ಪ? ಸಂಕನಾಳತ್ ನಮ್ಮ ಜೀಪಿನ ಬೋರ್ಡ್ ಕಟ್ಟೇವ್ ನಾವು.
ನಾವು ಬೋರ್ಡ್ ಕಟ್ಟಿದ್ದೇವೆ.
ಹೌದು.
ನಾವು ಸಂಕನಾಳವ್ರವ್ರು ಇರ್ಲಿ, ಉಮರಿಯವ್ರವ್ರು ಇರ್ಲಿ,
ಬಾಗೇವಾಡಿ ಅವ್ರು ಇರ್ಲಿ, ಯಾವುದೇ ಊರವ್ರು ಇರ್ಲಿ ಕರೆ,
ಲಮನಟ್ಟಿ ಅವ್ರು ಇರ್ಲಿ, ಮುರುಘಾನವ್ರವ್ರು ಇರ್ಲಿ, ಯಾರೇ ಇರ್ಲಿ, ನಮಗೇನಂತ ಕರೀತಾರೆ?
ಇರ್ಲಿ ಇರ್ಲಿ.
ಅಮೋಘಸಿದ್ಧ ಮಾರ್ಗ ಹಾಡರ್ತಾರೆ ನಮಗ.
ಅಂತಾರ, ಕರೀತಾರ.
ಹೊರಗಿನ ಕೊಂತೆವಾಡಿ ಡೋಳಿನ ಸಂಘ ಇರ್ಲಿ, ಮಲ್ಕಾಸಿನ ಡೋಳಿನ ಸಂಘ ಇರ್ಲಿ,
ನಾವು ಬೋರ್ಡ್ ಏನೇ ಹಾಕ್ಲಿಕ್ಕೆ ಜಗತ್ತಿನ ಜನ ಏನಂತಾರ? ಅಮೋಘ ಸಿದ್ರ ಮಾರ್ಗ ಹಾಡವ್ರು ಇವ್ರ ಅಂತಾರ.
ಯಾಕತ್ತಾರಂದ್ರ ನಮಗ ಬಡ್ಡಿ ಅಮೋಘಸಿದ್ಧ.
ಯಾಕ್ರಿ? ಅಮೋಘ ಸಿದ್ಧನಿಂದ 4 ಮಂದಿ, 4 ಮಂದಿಗೆ 21 ಮಂದಿ ಅಮೋಘ ಸಿದ್ಧ ಪಾರ್ಟಿ
ನಾವ್ ಬಡ್ಡಿ ಇರ್ಲಿ ಅಮೋಕ್ಷ ಮಾರ್ಗ ನಮಗತ್ತಾರ.
ಅಂತಾರ ಜಗತ್ತಿನ ಜನ.
ಆದ್ರ ಮಿರಿಯಾವಳಿ ಸಿದ್ಧ ಡೋಳಿನ ಸಂಘದವ್ರು ಇರ್ಲಿ,
ಹಾ, ನಿಂಗರಾಯ ಮುತ್ತನ ಡೋಳಿನ ಸಂಗಿರ್ಲಿ, ಲಗಮಾದೇವಿ ಡೋಳಿನ ಸಂಗಿರ್ಲಿ ಕರೆ,
ಚಂದ್ರದೇವಿ ಡೋಳಿನ ಸಂಘ ಇರ್ಲಿ, ಲಕ್ಕಮಯಿ ಡೋಳಿನ ಸಂಘ ಇರ್ಲಿ, ಬಸವೇಶ್ವರ ಡೋಳಿನ ಸಂಘ ಇರ್ಲಿ,
ಆದ್ರೆ ನಿಮಗೇನಂತಾರ ಲೋಕದ ಜನ?
ನಿಮಗೇನತ್ತಾರ? ಮಾಲಿಂಗನ ಮಾರ್ಗ ಹಾಡೋರು ಪಾತ್ರ ನಿಮಗೆ ಕರೀತಾರ.
ಕರಿತಾರ ಕರಿತಾರ.
ಇಲ್ಲಿ ನನ್ನ ಪ್ರಶ್ನೆ ಅದ,
ವಿಚಾರ ಮಾಡಿ ಜನ.
ಮೂಲತಃ ನಿಮ್ಮ ಹಾಲು ಮತ್ತಕ್ಕೆ ಬಡ್ಡಿ ಯಾರು?
ಮುದ್ದೈ ಮುದುಗೊಂಡ,
ಮುದ್ದಾಯಿ ಮುದ್ದುಕೊಂಡ 6 ಒಂದು ಒಬ್ಬ ಮಗ, 6 ಮಂದಿಗೆ 6 ಮಂದಿ ಮಕ್ಕಳು.
ಕಡಿಹುಟ್ಟು ಸಣ್ಣ ಶಿವ ಪದ್ಮಗೊಂಡ, ಪದ್ಮಗೊಂಡನಿಂದ ಜಗತ್ತಿನ ಹಾಲು ಮತ್ತು ಕುಳಿ ಬೆಳೀತು.
ಹೌದಿಲ್ಲ?
ಬೆಳೆದ.
ಹೆಂಗ ಬೆಳೆದ ಮುಂದೆ ಸೈರಕ ಬಬ್ಬುರ, ಕರಿಗೌಡ, ಕೆಂಚಗೌಡ, ಸ್ವಾಮರಾಯ, ತುಕಾಪ್ರಾಯ,
ಜಕರಾಯ ಮಾಳಿಂಗರಾಯ ಅವರಿಂದ ಜಗತ್ತಿನೊಳಗ ಹಬ್ಬ್ಯದ.
ಹೌದಿಲ್ಲ?
ಹೌದು.
ಇಲ್ಲಿ ನಮಗರ ಅಮೋಘಸಿದ್ಧ ಭಾಗ್ಯದಾನ.
ಅದಕ್ಕಾಗಿ ಅಮೋಘ ಸಿದ್ಧನ ಮಾರ್ಗ ಹಾಡೋರ ಲೋಕದ ಜನ ಕರೀತಾರ.
ನನಗತ್ತಾರ.
ಅತ್ತಾರ.
ಮಾಯಂಗ್ರಕ್ಕಿಂತ ಹಿಂದೆ ಎಷ್ಟೋ ಮಂದಿ ಅದಾರ.
ಅದಾರ ಅದಾರ.
ಹಾಲ ಮತ್ತದ ಮೂಲ ಗುರು ಸಿದ್ಧದಾನ.
ಅದಾನ.
ಹೌದಿಲ್ಲ?
ಅದಾನ.
ಅವನ್ನೆಲ್ಲಾರ ಬಿಟ್ಟು ನಿಮಗೆ ಮಾಳಿಂಗ್ರಾಯನ ಮಾರ್ಗದವರು ಯಾಕತ್ತಾರ?
ವಿಚಾರ ಮಾಡ್ರಿ, ಬಳ್ಳಾವ್ರ ಕಲಾವಂತರು, ಹಳಿ ಕಲಾವಂತರು ನೀವು.
ಏ ನೀವು ಮತ್ತೆ ಏನ್ ಹೇಳಿಗಿರಪ್ಪ, ಮತ್ತ ನೀವು ಯಾರು ಹೇಳಂಗ ನೀವು ಅಲ್ಲೇ ಕುಂದ್ರಬೇಕು ಮತ್ತ.
ಇಲ್ಲ.
ಯಾಕಂದ್ರ ಮಾಳಿಂಗ್ರಾಯನ ಮಾರ್ಗದವರು ನಿಮಗೆ ಯಾಕತ್ತಾರ?
ಯಾಕ್ರಿಪ್ಪ? ಮಾಳಿಂಗ್ರಾಯರ ನಡು ಬಂದವ.
ಮಾಳಿಂಗ್ರಾಯ ಬಡ್ಡಾಗಿಲ್ಲ, ಮಾಳಿಂಗ್ರಾಯ ನಡ್ಬಾರ್ಕ ಬಂದಾನ.
ಬಡ್ಡಿಯರು ಮುದ್ದವ ಮತ್ತು ಮುದ್ದುಗೊಂಡ.
ಗುರುವರಿ ಅವನ ಸಿದ್ಧ ಮುದ್ದಾಯಿ ಮುಟ್ಟುಕೊಂಡ.
ಮಾಳಿಂಗರಾಗ ಸುಮಾರು ಆಗಂಗಿಲ್ಲ.
ಮಾಳಿಂಗ್ರ ದುರ್ಗಾನ ಪರದಾನ ಕಂಡ ಕನಸೇನ ಒಂದು ಊಟ ಹೇಳನ,
ಕೈಲಾಸದಿಂದ ಸಾಕ್ಷಾತ್ ಪರಮಾತ್ಮನಿಂದ ಮುಂಡಾಸ್ ಪಡಿತಾನ.
ಅದಕ್ಕೆ ನಾವು ತಕರಾರಿಲ್ಲ.
ಇಲ್ಲ.
ಆದ್ರ ಎಲ್ಲಾನು ಬಿಟ್ಟು ಮಾಳಿಂಗ್ರನ ಬರೋರು ಅತ್ತ ನಿಮಗೆ ಯಾಕತ್ತಾರ?
ಹೌದು, ತಳದಾನ ಹಿರಿಯರನ್ನ ಬಿಟ್ಟು.
ನಡಬರಕಿನವ್ರನ್ನೇ ಯಾಕೆ ಕರರು?
ಹೌದು, ಹಿಂಗ.
ಹೌದಿಲ್ಲ? ಯಾಕಂದ್ರ ನಾ ಎಲ್ಲ ಕರ್ನಾಟಕದಾಗ ಆಡೀನಿ, ಮಹಾರಾಷ್ಟ್ರದಾಗ ಆಡೀನಿ, ಹೌದಿಲ್ಲ?
ಹಾ, ಗೋವಾದಾಗ ಹಾಡಿವಿ, ಹಾಡಿವ್ರಿ.
ನಾ ಎಲ್ಲಾ ತಿರುಗಾಡಿ ಆಡಿದ್ರು ಕೂಡ ನಾ ಬಹಳ ದೊಡ್ಡ ತಿಳ್ಕೊಳಂಗಿಲ್ರಿ.
ಹಾ ಹಾ, ಯಾಕ್ರಿಪ್ಪ?
ಬಳ್ಳಾವ್ರ ನಮ್ಮ ಶೇಖಪ್ಪನ ಮ್ಯಾಲದ, ಮುತ್ತಪ್ಪನ ಮ್ಯಾಲದ, ಇಂಗಳೇಶ್ವರವ್ರ ಮ್ಯಾಲದ, ನಾಗೂರವ್ರ ಮ್ಯಾಲದ,
ನಾವಿನ್ನ ಬಾಗೇವಾಡಿ ಜಾತ್ರೆ
ಬಾಗೇವಾಡಿಯನ್ನು ಕಲಿಸತಕ್ಕಂತ ಸಿದ್ದಣ್ಣ ಮಸ್ತರ ಮ್ಯಾಲದ, ನಮ್ಮ ಶಂಕರ ಸಿದ್ದಪ್ಪನ ಮ್ಯಾಲದ.
ಹೌದು, ನಮಗಿನ ಶೇಖಪ್ಪ ದೇಶ ಆಡ್ತಿದ್ದ, ನಮಗಿನ ಹಾಡಾಕ್ ಬರ್ತಿದ್ರು ಬಾಗೇವಾಡಿ ಜಾತ್ರೆ.
ಮತ್ತ ಅವ್ರಿಗೆ ನಾ ದೊಡ್ಡವಾಗಿರೋ ತಿಳ್ಕೊಂಡು ಅವ್ರಿಗಿಂತ ಮೊದಲ ಗುರುಲಿಂಗ ದೊಡ್ಡ ಅನ್ನಕ್ ಬರಂಗಿಲ್ಲ.
ಬರಂಗಿಲ್ಲ. ಹಂಗ್ಯಾಂಗ್ರಿಪ್ಪ,
ದೊಡ್ಡವ್ರು ದೊಡ್ಡವರೇ, ಸಣ್ಣವರು ಅದು ಅರು ಹೇಳ್ಕೊಂಡು ನಡಿಬೇಕು ಮನುಷ್ಯ ಅಂದ್ರ, ಹೌದಿಲ್ಲ?
ಸಣ್ಣವ್ರೇ ಅಲ್ಲ, ಅನುಭವ. ಹೌದು ಹೌದು,
ನೀನು ನನ್ನ ಬಾಯಿಗೆ ಏನಾರ ಮಾತು ಅಂದ್ರ ಮಾಳಿಂಗ್ರಕ್ಕಿಂತ ಹಿಂದೆ ದೊಡ್ಡವ್ರು ರಗಡ ಮಂದಿ ಅದಾರ, ಅವ್ರನ್ನೆಲ್ಲಾರು ಬಿಟ್ಟ ಮಾಳಿಂಗರಾಯನ ಮಾರೋರು ನಿಮಗೆ ಯಾಕತ್ತಾರ?
ಏನೈತಿ? ಅದಾರ ಅದಾರ. ಹೌದು, ಹೇಳಿ ಜನಕ್ಕೆ ತಿಳಿಯುವ
ಈ ಎಲ್ಲಾ ತಾಯಿ ತಂದೆಗೆ ಮನಗ ಮುಟ್ಟಂಗ
ಅವರು ಜನ ಹೌದಂತಪ್ಪ ಅಂತಂದ್ರೆ ನಾವು ಹೌದ.
ಎಲ್ಲಾ ಜನಕ್ಕೆ ಹೌದ ನಾ ಹೇಳಿದೆ ಅಂದ್ರ ನಂದೇನ್ ಹಾಕಂದ್ರ ಅದಕ್ಕೆ ಅಭ್ಯಂತರ ನಂದಿಲ್ಲ.
ಹೌದು, ಇಲ್ಲ,
ಮತ್ತೆ ನೀನು ಬರ್ಲಿಕ್ಕೆ ನಾನೇ ಹೇಳ ಮಂಗಾತಿ ಮಾಡ್ತಾವಂತ ಹಿಂಗೆ ಮಾಡಪ್ಪ ನನ್ನ ಅಂತ ಹೇಳ್ತಾ
ನೀವಿಬ್ರು ಹೇಳಿದ್ದು ನಾ ಹೇಳ್ತೀನಿ, ರೊಕ್ಕ ನಮ್ಗೆ ಕೊಡ್ಬೇಕಾಯ್ತು.
ಇಲ್ಲ, ಹಂಗೇನು ಬೇಡ. ಅದಕ್ಕೆ ಬಹಳ ಮಾತಾಡ್ರಿ. ಈಗ ಒಂದ್ ಐದು ಪದ್ಯವನ್ನ ಹಾಡಿ,
ವಿಷಯ ಇಟ್ಟಾರಿ, ದೈತರ ಶ್ರೇಷ್ಠ ದೇವತೆಗಳ ಶ್ರೇಷ್ಠ.
ಯಾಕಂದ್ರೆ 12 ಗಂಟೆಗೆ ಚಾಲು ಆಗ್ಯದ, ಈಗ 4 ಗಂಟೆ ಹಾಕಿ ಬಂತಂದ್ರಿ.
ಹಾಗೆ ಹೋಯ್ತು, ಮತ್ತೆ ನೋಡು.
ಆ 3:30 4 ಗಂಟೆ ಹಾಕಕ್ ಗೊತ್ತು.
ಹೌದು,
ಇನ್ನೊಂದು ಸುಮಿತ್ರ ಬಾಯಿ ಕೊಟ್ಟೆ 6 ಗಂಟೆ ಮಾಡ್ತಾರ, ಮತ್ತೊಂದಿನ ಪಾಯ ಕೊಟ್ಟೆ 8 ಗಂಟೆ ಹಾಕದ.
ಆದ್ರೂ ಒಂದು ಮಾತ ಹೇಳ್ಲೆ,
ಆರು ಕೂಡ ಒಂದು ವಿಷಯ ಇಟ್ಟಾರ, ಬಹಳ ಮಾತಾಡಂಗಿಲ್ಲ, 5 ಮಿನಿಟ.
ಆ ಮಾತಾಡಿ ಮತ್ತೆ ಕ್ಯಾಲಿ.
ದೇವತೆಗಳು ಹೆಚ್ಚು
ಏನು ಜಗತ್ತಿನೊಳಗೆ ದೈತರು ಶ್ರೇಷ್ಠ
ದೈತ್ರಿ ಶ್ರೇಷ್ಠ ಅನ್ನುವಂತ ವಿಚಾರ
ಕೇಳ.
ಸುಮಿತ್ರನ್ ಕರ್ಕೊಂಡ್ ಬರ್ರಿ, ನಮ್ಮ
ಕೇಳ.
ಹಾ
ನನ್ನ ಪಾಲಿಗೆ ದೇವತೆಗಳೇ ಶ್ರೇಷ್ಠ.
ಬರ್ರಿ, ಅಡ್ಕಿ
ಹೌದು, ಹೆಂಗ್ರಿಪ್ಪ?
ಶ್ರೀಕೃಷ್ಣ ಪರಮಾತ್ಮ
ಬರ್ರಿ, ಇಲ್ಲೇ ಬರ್ರಿ.
ಸಾಕಷ್ಟು ಮಂದಿ ದೈತರನ್ನು ಕೊಂದು ಧರ್ಮ ರಕ್ಷಣೆ ಮಾಡ್ದ.
ಭೂಮಿ ಮೇಲೆ ಅನ್ಯಾಯ ಅತ್ಯಾಚಾರ,
ನಡೀತಿತ್ತು ದೈತರು.
ಭೂಮಿ ಮೇಲೆ ಪಾಪ ಹೆಚ್ಚಾಯ್ತಂದ್ರ ಪರಮಾತ್ಮನೇ ಅವತಾರವನ್ನ ತಾಳಿ
ಒಂದು ರೂಪ ತೊಟ್ಟು ಬರ್ತಾನ, ದೈತರು ಮರ್ತಾನ ಮಾಡ.
ಆ ದೈತ್ಯನ್ನೆಲ್ಲ ಮರ್ದನ ಮಾಡ್ತಾನ, ಲೋಕವನ್ನ ಕಲ್ಯಾಣ ಮಾಡ್ಯಾನ.
ಅದಕ್ಕಾಗಿ ಬೀರ ದೇವರು ಕೋಣೇಶ್ವರ ದೈತನನ್ನ
ವಾಣೇಶ್ವರ ದೈತ್ಯನ ಬೀರ್ದೇವರು ಮರ್ದನ ಮಾಡಿ ಧರ್ಮ ರಕ್ಷಣೆ ಮಾಡ್ಯಾನ.
ಧರ್ಮ ರಕ್ಷಣೆ ಮಾಡ್ಯ.
ದೇವತೆಗಳೊಳಗ ಬೀರಪ್ಪ ಒಬ್ಬವನೇ, ಅಮೋಕ್ಷರು ಇದ್ದಾನೆ, ರೇವಣ ಚಿತ್ರ ಇದ್ದಾವನೇ,
ಹೌದು ಹೌದು, ಅದಕ್ಕಾಗಿ ಕೋಣೂರು ಮಟ್ಟ ಮನೆ ಉಳಿತು.
ಹೌದಿಲ್ಲ?
ಹೌದು,
ದೇವತೆಗಳೇ ಶ್ರೇಷ್ಠ ಅಂತ ನಿನ್ವಾದೈತಿ.
ಐತಿ ಐತಿ.
ಆದ್ರೆ ದೈತ್ಯರೇ ಶ್ರೇಷ್ಠ ಆಗಿದ್ರಂದ್ರ,
ಅವ್ರ ಪದ ಯಾಕೆ ಹಾಡಂಗಿಲ್ಲ?
ದೈತ್ಯರೇ ಶ್ರೇಷ್ಠ ಆಗಿದ್ರಂದ್ರೆ ಅವ್ರ ಗುಡಿಯಲ್ಲಿ ಕಟ್ಟ್ಯಾರ.
ದೈತರ ಗುಡಿ ರೀ.
ಅವ್ರ ಭೂಮಿ ಮ್ಯಾಗಂತ ಅವ್ರು ಏನ್ ಮಾಡ್ಯಾರ?
ಅವರು ಶ್ರೇಷ್ಠ ಅನ್ನಕ್ ಬರುವುದಿಲ್ಲ.
ಅವ್ರು ಎಷ್ಟು ಅವತಾರಗಳನ್ನ ತಾಳ್ಯಾರ?
ಹೌದು.
ಅನ್ನುವಂತ ಮಾತನ್ನ
ಸುಮ್ಮಗಳ ಕಲಾವಂತರು ಹೇಳೋರ್ದಾರ.
ನಮ್ಮ ಮುಗಳ ಕಲಾವಂತ ಹಾಡೋರ್ದಾರ, ಹೇಳೋರ್ದಾರ. ಅದಕ್ಕೆ ಈ ಒಂದು ಕ್ಯಾಲಿಯನ್ನ ಹಾಡಿ.
ಹಾಡಿ.